ನನ್ನ ಹೆಸರು ಸಮರ್ಥ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆಯ ಹೆಸರು ಸಂಯುಕ್ತ ಶಾಲೆ ಎಡೆಹಳ್ಳಿ. ಸರಳ ಪ್ರಯೋಗ. ಮಾಯ ಮುಚ್ಚುಳ. ಎರಡು ಲೋಟ, ಎರಡು ಮುಚ್ಚುಳ, ಒಂದು ನೀರು.
ಏನು ಮಾಡಿದೆ ಈಗ?
ನೀರನ್ನು ಇದೆ.
ಒಂದು ಲೋಟದಲ್ಲಿ ಪೂರ್ತಿಯಾಗಿ ನೀರನ್ನು ತುಂಬಿಸ್ದೆ, ಹೌದಲ್ವಾ? ಈಗ ಮುಚ್ಚಳವನ್ನು ಹಾಕ್ತಿದ್ಯಾ? ಹಾಂ, ಈಗ ಮುಚ್ಚಳ ಎಲ್ಲಿ ನಿಂತ್ಕತ್ತು ಮಕ್ಕಳೇ?
ಮಧ್ಯ.
ಹಾಂ, ಲೋಟದ ಮಧ್ಯಭಾಗದಲ್ಲಿ ನಿಂತಿದೆ, ಹೌದಲ್ವಾ? ನೆಕ್ಸ್ಟು ಇನ್ನೊಂದು ಲೋಟ ಖಾಲಿ ಇದೆಯಲ್ವಾ, ಅದಕ್ಕೆ ಅರ್ಧ ನೀರು ಹಾಕು. ಹಾಕು ಹಾಕು ಹಾಕು. ಹಾಂ, ಈಗ ಮುಚ್ಚಳ ಹಾಕು. ಎಲ್ಲಿಗೆ ಹೋಯ್ತು ಮಕ್ಕಳೇ ಮುಚ್ಚಳ?
ಸೈಡ್.
ಸೈಡಿಗೆ ಹೋಯ್ತು, ಹೌದಲ್ವಾ? ನೋಡಿ, ಎರಡು ಒಂದು ನೀರು ಪೂರ್ಣ ತುಂಬಿರುವ ಲೋಟದಲ್ಲಿ ಮುಚ್ಚಳ ಮಧ್ಯಭಾಗದಲ್ಲಿದೆ. ಅರ್ಧ ತುಂಬಿರುವ ಲೋಟದಲ್ಲಿ ಮುಚ್ಚಳ ಎಲ್ಲಿಗೋಗಿದೆ? ಸೈಡಿಗೆ ಹೋಗಿದೆ.
ಸೈಡ್.
ಈಗ ಅದಕ್ಕೆ ಮೆಲ್ಲ ಮೆಲ್ಲ ಸ್ವಲ್ಪ ನೀರು ಹಾಕು, ನೋಡೋಣ ಮಧ್ಯಕ್ಕೆ ಬರುತ್ತಾ ಅಂತ. ಅದು ಮೆಲ್ಲ ಮೆಲ್ಲ ಹಾಕಬೇಕು. ಉಳಿದವ್ರು ಗಮನಿಸ್ತಾ ಇರಬೇಕು ಮುಚ್ಚಳ ಎಲ್ಲಿ ಬರುತ್ತೆ ಅಂತ. ಹಾಂ ಹಾಂ, ಮುಚ್ಚಳ ಎಲ್ಲಿ ಬಂತು? ಅದು ನೀರು ತುಂಬಿದೆ. ಹಾಂ, ತೆಗೆದುಬಿಟ್ಟಿಡು. ಹಾಂ, ಎಲ್ಲಿಗೋಯ್ತು ಮುಚ್ಚಳ?
ಮಧ್ಯ.
ನೋಡಿ, ನೀರು ಎರಡು ನೀರು ತುಂಬಿದರೆ ಮುಚ್ಚಳ ಏನಾಗುತ್ತೆ?
ಮಧ್ಯ.
ಮಧ್ಯ ಬಂದು ನಿಂತಿದೆ. ಅರ್ಧ ಇದ್ದಾಗ ಮುಚ್ಚಳ ಎಲ್ಲಿಗೆ ಹೋಗುತ್ತೆ?
ಸೈಡ್.
ಸೈಡಿಗೆ ಹೋಗುತ್ತೆ. ಈ ಥರ ಪ್ರಯೋಗವನ್ನು ನೀವು ಸಹ ಮನೆಯಲ್ಲಿ ಉಳಿದವರು ಮಾಡಬೇಕು, ಅರ್ಥ ಆಯ್ತಾ?
ಸೈಟು.
ಆಮೇಲೆ ಶಾಲೆಯಲ್ಲಿ ವಸ್ತು ಪ್ರದರ್ಶನ ಇರುತ್ತಲ್ಲ, ಆ ದಿವಸನೂ ಈ ಪ್ರಯೋಗಗಳನ್ನು ನೀವು ಮಾಡಬೇಕು, ಅರ್ಥ ಆಯ್ತಾ?
ಸೈಟು.
ಹಾಂ, ವೆರಿ ಗುಡ್ ಮಕ್ಕಳೇ.